ಹಾಯ್, ನಮಸ್ತೆ ಎಲ್ಲರಿಗೂ. Welcome to my YouTube channel. ಇವತ್ತು ಮನೆಯ ಮೆಟ್ಟಿಲು ವಾಸ್ತು ಬಗ್ಗೆ ನಾನು ಮಾತಾಡ್ತಾ ಇದ್ದೀನಿ. ಏನಪ್ಪ ಅಂತಂದರೆ, ಇವಾಗ ಮೆಟ್ಟಿಲುಗಳು ಯಾವಾಗಲೂ ಬೆಸ ಸಂಖ್ಯೆಯಲ್ಲಿರಬೇಕು, ಸಮ ಸಂಖ್ಯೆಯಲ್ಲಿ ಇರಬಾರ್ದು, ಬೆಸ ಸಂಖ್ಯೆಯಲ್ಲಿರಬೇಕು. ಮೇನ್ ಡೋರ್ ಮೆಟ್ಲಾಗಿರ್ಬೋದು, ಅಥವಾ ಡೂಪ್ಲೆಕ್ಸ್ ಕಟ್ಸಿದ್ರೆ ಒಳಗಡೆ ಬರುವಂಥ ಮೆಟ್ಲಾಗಿರ್ಬೋದು, ಇಲ್ಲ ರೆಂಟ್ ಹೌಸ್ ಕಟ್ಟಿದ್ರೆ ಹೊರಗಡೆ ಬರುವಂಥ ಯಾವುದೇ ಮೆಟ್ಲಾಗಿರಲಿ, ಅವು ಬೆಸ ಸಂಖ್ಯೆಯಲ್ಲಿರಬೇಕು. ಯಾಕೆ ಅಂದರೆ, ಒಂದು ಈಗ ಉದಾಹರಣೆಗೆ 5 ತಗೋತಾ ಇದ್ದೀನಿ. ನಾವು ಮೇನ್ ಡೋರ್ ಹತ್ರ 5 ಸ್ಟೆಪ್ಸನ್ನು ಕೂಡಿಸ್ತಾ ಇದ್ದೀವಿ ಅಂತಂದರೆ ನೋಡಿ, ಲಾಭದಿಂದನೇ ಫಸ್ಟ್ ಸ್ಟಾರ್ಟ್ ಆಗೋದು, ಲಾಭದಿಂದನೇ ಸ್ಟಾರ್ಟ್ ಆಗಬೇಕು. ಲಾಭ, ನಷ್ಟ, ಲಾಭ, ನಷ್ಟ, ಲಾಭ, ಹೀಗೆ ಎಂಡಾಗೋದು ಕೂಡ ಲಾಭದಿಂದನೇ ಎಂಡಾಗಬೇಕು. ಇವಾಗ ನಾವು 3 ಸ್ಟೆಪ್ಸನ್ನು ಕೂಡಿಸಿದ್ರೆ ಲಾಭ, ನಷ್ಟ, ಲಾಭ, ತಿರ್ಗಾ ಲಾಭದಿಂದನೇ ನಾವು ಕೊನೆಯ ಮೆಟ್ಲು ಕೂಡ ಲಾಭದಿಂದನೇ ಎಂಡಾಗಬೇಕು. ಹಾಗೆ ಯೂಶ್ವಲಿ ಮೆಟ್ಲುಗಳನ್ನು 19, 21, 23, 25 ಹೀಗೆ ಅವರ ಪ್ಲೇಸಿಗೆ ಅನುಗುಣವಾಗಿ ಮೆಟ್ಲುಗಳನ್ನು ತಗೊತಾರೆ. ಮೆಟ್ಲು ಯಾವಾಗಲೂ ಬೆಸ ಸಂಖ್ಯೆಯಲ್ಲೇ ಇರಬೇಕು. ಈಗ ನಾವು ಡೂಪ್ಲೆಕ್ಸ್ ಮನೆ ಕಟ್ಸಿದ್ದೀವಿ ಮೊನ್ನೆ ರೀಸೆಂಟಾಗಿ, ಅದರ ಮೆಟ್ಲುಗಳನ್ನು ನಾನು ನಿಮಗೆ ತೋರಿಸ್ತೀನಿ. ನಾನು 25 ತೊಗೊಂಡಿದ್ದೀನಿ, ನಿಮಗೆ ತೋರಿಸ್ತೀನಿ ಬೆಸ ಸಂಖ್ಯೆಯಲ್ಲಿ. ಬನ್ನಿ ನೋಡೋಣ ವಿಡಿಯೋ ಹೇಗೆ ಅಂತ. ನೋಡಿ, ಮೊದಲೇ ಮೆಟ್ಲು ಲಾಭ, ನಷ್ಟ, ಲಾಭ, ನಷ್ಟ, ಲಾಭ, ನಷ್ಟ, ಲಾಭ, ನಷ್ಟ, ಲಾಭ, ನಷ್ಟ, ಲಾಭ, ನಷ್ಟ. ತಿರ್ಗಾ ಲಾಭ, ನಷ್ಟ, ಲಾಭ, ನಷ್ಟ, ಲಾಭ, ನಷ್ಟ, ಲಾಭ, ನಷ್ಟ, ಲಾಭ, ನಷ್ಟ, ಲಾಭ, ನಷ್ಟ, ಲಾಭ. ಕೊನೆಯಾಗೋದು ಕೂಡ ಲಾಭದಿಂದನೇ ಎಂಡಾಯಿತು ನೋಡಿ. ಮೆಟ್ಲುಗಳ ಬಗ್ಗೆ ನಾನು ನಿಮಗೆ ತೋರಿಸಿದೆ ಹೇಗೆ ಅಂತ. ನಾವು 25 ಮೆಟ್ಲು ತೊಗೊಂಡಿದ್ದೀನಿ. ಏನು ಗೊತ್ತಾ ಫ್ರೆಂಡ್ಸ್, ನಾನು ಪಾಂಡಿತ್ಯ ಅಂತೂ ಪಡೆದಿಲ್ಲ ವಾಸ್ತುವಿನಲ್ಲಿ, ಬಟ್ ನಾವು ಈಗ ರೀಸೆಂಟಾಗಿ ನಾವು ಮನೆ ಕಟ್ಸಿದ್ವಿ. ನಾನೇ ಖುದ್ದಾಗಿ ನಮ್ಮ ಮನೆಗೆ ಜವಾಬ್ದಾರಿ ಎಲ್ಲ ತೊಗೊಂಡು, ನನಗಿಷ್ಟ ನನಗೆ ನಿಂತ್ಕೊಂಡು ಕಟ್ಸೋದು, ಅದೆಲ್ಲ ನೋಡ್ಕೊಳ್ಳೋದು. ನಮ್ಮ ಕನಸಿನ ಮನೆ ಅಲ್ವಾ, ಕಾಂಟ್ರಾಕ್ಟ್ ಕೊಟ್ಟು ಕುಂದ್ರೋದು ನನಗೇನೋ ಅಷ್ಟಿರಲ್ಲ, ಇಷ್ಟ ಇರಲಿಲ್ಲ. ನಮ್ಮ ಯಜಮಾನ್ರು ಡಾಕ್ಟ್ರ್ ಇದ್ದಾರೆ, ಅವರು ಇಲ್ಲ ಬೇಡ ಆಗಲ್ಲ ನಮಗೆ ನೋಡ್ಕೊಳ್ಳೋದು, ಕೊಟ್ಬಿಡೋಣ ಕಾಂಟ್ರಾಕ್ಟು ಅಂದರು. ಬಟ್ ನನಗೆ ಸೂತ್ರನೂ ಇಷ್ಟ ಇರಲಿಲ್ಲ. ಯಾಕಂದರೆ ನಾವು ಒಂದು ಅಷ್ಟೊಂದು ಬಜೆಟ್ ಹಾಕಿ ನಮ್ಮದು ಏನೇನೋ ಆಸೆಗಳನ್ನ ಇಟ್ಕೊಂಡು ನಾವು ಮನೆ ಕಟ್ಸ್ತಾ ಇರ್ತೀವಿ, ಇನ್ಯಾರ್ದೋ ಕೈಯಲ್ಲಿ ಕೊಟ್ಟು ನಾವು ಕೊಡೋದ್ರಿಂದ ನನಗೇನೋ ಅದು ಸರಿ ಅನ್ನಿಸ್ತಿಲ್ಲ. ನಾನೇ ಖುದ್ದಾಗಿ ನಿಂತ್ಕೊಂಡು ನಾನು ಫುಲ್ ಕಂಪ್ಲೀಟ್ ಮುಗಿಯೋವರೆಗೂ ಒಂದು ಮಾರ್ನಿಂಗ್ ಬಂದು ಈವ್ನಿಂಗ್ ಎಲ್ಲ ವರ್ಕರ್ ಹೋದ್ಮೇಲೆ ನಾನು ಮನೆಗೆ ಹೋಗ್ತಾ ಇದ್ದಿದ್ದು. ನನಗೆ ಖುಷಿ ಆ ಥರ ನಿಂತ್ಕೊಂಡು ಕಟ್ಸೋದು. ನಾನು ನಮ್ಮದೇ ಅದು ನನಗೆ ಹಿಂಗೆ ಬರಬೇಕು ಹಿಂಗಿಲ್ಲ, ಪ್ರತಿಯೊಂದು ನನಗೆ ಏನು ಬೇಕು ಅದೇ ಥರ ನಾನು ತೊಗೊಂಡಿದ್ದೀನಿ.
ಬಟ್ ಏನು ಹೇಳೋಕೆ ಹೊರಟಿದ್ದೆ ಅಂತಂದರೆ ನಾನು ಹಾಗಾಗಿ ನಾನು ಅದರಲ್ಲಿ ಏನು ಪಾಂಡಿತ್ಯ ಅಂತೂ ಪಡೆದಿಲ್ಲ. ಅವರು ವಾಸ್ತು ನೋಡೋಕೆ ಬರ್ತಾ ಇದ್ರಲ್ಲ, ಅವ್ರಿಗೆ ನಾನು ಕ್ವಶನ್ ಮಾಡ್ತಾ ಇದ್ದೆ, ಇದು ಹಂಗೆ, ಇದು ಹಂಗೆ, ಇದು ಹಿಂಗಂದ್ರೆ ಏನು, ಯಾಕೆ ಇದು ಬೆಸ ಸಂಖ್ಯೆಯಲ್ಲೇ ತೊಗೋಬೇಕು, ಇದು ಯಾಕೆ ಹೀಗೆ ಅಂತ ನಾನು ಪ್ರತಿಯೊಂದು ಕೇಳ್ತಾ ಇದ್ದೆ. ನನಗೆ ಗೊತ್ತಿರುವಂಥ ಮಾಹಿತಿ, ಅವರಿಂದ ನಾನು ತಿಳ್ಕೊಂಡಂಥ ಮಾಹಿತಿನ ನಿಮ್ಮ ಮುಂದೆ ಸ್ವಲ್ಪ ಹಂಚ್ಕೊಳ್ಳೋದ್ರಲ್ಲಿ ತಪ್ಪೇನೂ ಇಲ್ಲಲ್ವಾ? ಹಾಗಾಗಿ ನಿಮ್ಮ ಮುಂದೆ ತಿಳಿಸೋಕೆ ನಾನು ಇದನ್ನು ಇಷ್ಟಪಡ್ತೀನಿ. ಹಾಗಾಗಿ ಈ ವಿಡಿಯೋ ಮಾಡಿದೆ. ಮತ್ತು ಇನ್ನೊಂದೇನಪ್ಪ ಅಂತಂದರೆ, ಹೆಚ್ಚಿಂದ ಏನಾದರೂ ಮಾಹಿತಿ ನಿಮಗೆ ಬೇಕು, ಇದ್ರ ಬಗ್ಗೆ ನೀವು ವಿಡಿಯೋಸ್ ಮಾಡಿ ಅಂತ ನನಗೆ ಸಜೆಷನ್ ಮಾಡುವಾಗಿದ್ದರೆ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ಶೇರ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಎಲ್ಲರಿಗೂ ಲೈಕ್ ಮಾಡಿ. ಇದು ಒಂದು ಶೇರ್, ಒಂದು ಲೈಕ್, ನಿಮ್ಮ ಸಬ್ಸ್ಕ್ರೈಬ್ ಎಷ್ಟೋ ನನ್ನಲ್ಲಿರುವಂತಹ ಕಲೆ ಆಗಿರ್ಬೋದು, ನನಗೆ ಏನಾದರೂ ಹೇಳ್ಕೋಬೇಕು, ನಿಮ್ಮ ಹತ್ರ ಶೇರ್ ಮಾಡ್ಕೋಬೇಕು ಅನ್ನೋ ವಿಷಯನೂ ಆಚೆಗೆ ಬರುತ್ತೆ. ಇದು ಒಂದು ನಿಮ್ಮಲ್ಲಿ ನನ್ನ ವಿನಂತಿ. ನಮಸ್ತೆ ಎಲ್ಲರಿಗೂ, thank you.